ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru.
ಭರಮಗೌಡರಿಗಿದ್ದ ಜ್ಞಾನ ಅಪರೂಪದ ಜ್ಞಾನ. ಸ್ವಂತ ಅನುಭವದಿಂದ ಗಳಿಸಿಕೊಂಡ ಇಂಥ ಜ್ಞಾನವನ್ನು ಮತ್ತೆ ಸೃಷ್ಟಿ ಮಾಡಲು ಸಾಧ್ಯವಿಲ್ಲ. ಮುಖ್ಯಮಂತ್ರಿಯೇ ಇದ್ದ ಸಭೆಯಾದರೂ ಚೂರೂ ರಾಜಿಯಾಗದೆ ತಮ್ಮ ಅನುಭವ ವಿಚಾರಗಳನ್ನು ಸ್ಪಷ್ಟವಾಗಿ ತಣ್ಣಗೆ ಹೇಳುತ್ತಿದ್ದ ವಿಶಿಷ್ಟ ವ್ಯಕ್ತಿತ್ವ ಅವರದ್ದು. ಅವರ ನೆಲಮೂಲದ ಆ ವಿವೇಕವನ್ನು ಸರ್ಕಾರದ ನೀತಿಗಳಲ್ಲಿ, ವಿಶ್ವವಿದ್ಯಾನಿಲಯಗಳ ಬೋಧನೆಯಲ್ಲಿ ಕಿಂಚಿತ್ತಾದರೂ ಬಳಸಿಕೊಂಡಿದ್ದರೆ ಸಮಾಜಕ್ಕೆ ಬಹುದೊಡ್ಡ ಕೊಡುಗೆಯಾಗುತ್ತಿತ್ತು. ಹಾಗಾಗಲು ಬಿಡಲಿಲ್ಲ. ಇದರಿಂದ ಕಳೆದುಕೊಂಡವರು ಭರಮಗೌಡರಂತೂ ಖಂಡಿತ ಅಲ್ಲ.
ಅದು ನಾನು ಬರೆದಿದ್ದೀನಿ.
ನೀವು ಬರೆದ್ದು.
ಭರಮಗೌಡರು ನಾನು ತುಂಬ ಆತ್ಮೀಯರು, ತುಂಬ ಆತ್ಮೀಯರು.
ಹ್ಞೂ
ನಾವು ಭಾಳಷ್ಟು ಸಂದರ್ಭದಲ್ಲಿ ಮೀಟ್ ಮಾಡ್ತಿದ್ವಿ.
ಹ್ಞೂ
ಮೀಟ್ ಮಾಡಿ ಮಾತಾಡುವಾಗ ಸಂಕ್ಷಿಪ್ತವಾಗಿ ಒಂದು 5-10 ನಿಮಿಷ ಇಲ್ಲಿ ಹೇಳ್ತೀನಿ. ಭರಮಗೌಡರು ಕೃಷಿ ಲೋಕದ ಅತ್ಯಂತ ಪ್ರಖರವಾದ ವ್ಯಕ್ತಿತ್ವ ಭರಮೇಗೌಡರು. ಯಶಸ್ವಿಯಾಗಿ ಸಾವಯವ ಕೃಷಿ ಮಾಡಿದವರು, ಸಮಿಷ್ಟ ಪ್ರಜ್ಞೆಯನ್ನು ಬೆಳೆಸಿದವರು ಭರಮೇಗೌಡರು. ನಮ್ಮ ಕಪ್ಪು ಭೂಮಿ ನನಗಿಂತ ಕಪ್ಪು, ಅಂದರೆ ಬ್ಲಾಕ್ ಕಾಟನ್ ಸಾಯಿಲ್ ಎಂದು ಹೇಳುತ್ತಾ ಈ ನೆಲದ ಹೆಮ್ಮೆಯನ್ನು, ಈ ಜನರ ಜ್ಞಾನದ ಹಿರಿಮೆಯನ್ನು ಎತ್ತಿ ಹಿಡಿದರು. ಮಳೆಯಾಶ್ರಿತ ಜೀವವೈವಿಧ್ಯ ಕೃಷಿ ಆಳ ಅಗಲಗಳನ್ನು ಮಾತಿನಲ್ಲಿ ಹಿಡಿದಿಟ್ಟು ಇಡೀ ದೇಶದಲ್ಲಿ ಅದರ ಬಗ್ಗೆ ಹೊಸ ಅರಿವನ್ನೇ ಮೂಡಿಸಿದವರು. ಸೊ ಹೀಗೆ ಇವರು ಅವರಪ್ಪನ ಮಾತು ಕೇಳಲಿಲ್ಲ. He started modern cultivation. ಅವರಪ್ಪ ದೊಡ್ಡ ವಿಜ್ಞಾನಿ, ವಿಜ್ಞಾನಿ ಅಂದರೆ ಅಸಾಧ್ಯವಾದ ವಿಜ್ಞಾನಿ. ಸರಿ, ಇವರು BSc ಓದಿದ್ರು. ಇವರು BSc ಓದಿದ್ದನ್ನು ಏನೋ ಮಾಡ್ಕೊಂಡು ಹೋಗ್ತಾರೆ ಹೋಗು ಅಂತ ಸುಮ್ಮನೆ ಬಿಟ್ಬಿಟ್ರು. ಇವರು ಮಾಡ್ರನ್ ಕಲ್ಟಿವೇಷನ್ ಮಾಡಿ ಕೇವಲ ಒಂದು ವರ್ಷ ಅದು ಸಿಕ್ಕಾಪಟ್ಟೆ ಲಾಭ ಬಂತು. ಎರಡನೇ ವರ್ಷವೂ ಲಾಭ ಬಂತು. 5, 6, 7 ವರ್ಷಕ್ಕೆ ಅದು ಬರಡಾಗೋಯ್ತು. ಖರ್ಚುಗಳು, ಕೆಮಿಕಲ್ಸು, ವೀಡ್ಸು, ರೋಗ, ಮತ್ತೊಂದು ರುಜಿನಿ ಎಲ್ಲ ಬರೋಕ್ಕೆ ಶುರುವಾಯಿತು. ಇವರು ನನ್ನಾಗೇನೆ ಇವರು ಅರಬಿಂದೋ ಆಶ್ರಮಕ್ಕೆ ತುಂಬ ಹತ್ರ ಹೋಗ್ತಿದ್ರು, ಬರ್ತಿದ್ರು. ಅರವಲಿಗೆ ಹೋಗಿ ಬರೋರು ಪದೇ ಪದೇ. ಅಲ್ಲಿ ಪರ್ಮಾಕಲ್ಚರು, ಜೀವಚೈತನ್ಯ ಕೃಷಿ, ಹೀಗೆ ಇದನ್ನೆಲ್ಲನೂ ಕೂಡ ಕಲ್ತ್ಕೊಂಡು ಅದನ್ನು ಮಾಡ್ತಿದ್ರು. ಹಾಗೆ ನೆಲದ ಜ್ಞಾನ, ನೆಲದ ಜ್ಞಾನ ಅಂದರೆ ಭೂಮಿಯ ಒಂದು ವಿಸ್ಡಮ್. ಅದಕ್ಕೊಂದು ವಿಸ್ಡಮ್ ಇದೆ ಭೂಮಿಗೆ. ವಿಸ್ಡಮ್ ತಾನಾಗಿ ಬಂದಿರೋದಿಲ್ಲ, ಅಲ್ಲಿರ್ತಕ್ಕಂಥ ಸೂಕ್ಷ್ಮ ಮೈಕ್ರೋ ಆರ್ಗ್ಯಾನಿಸಮ್ಸ್ ಇದೆಯಾ, ಅವುಗಳಿಗೆ ಒಂದು ವಿಸ್ಡಮ್ ಇರ್ತದೆ, ಅದನ್ನು ನಾಶ ಮಾಡ್ತೀವಿ ಕೆಮಿಕಲ್ಸ್. ಸೊ ಅದನ್ನೆಲ್ಲನೂ ಕೂಡ ನಾವು ತಿಳ್ಕೊಂಡು ಅವರು ಅಧ್ಯಯನ ಮಾಡಿ ಆಮೇಲೆ he started reviving what his father calendar ಬರೆದಿದ್ದರು. ಯಾವ್ಯಾವ ಋತುವಿನಲ್ಲಿ ಯಾವ್ಯಾವುದು ಏನೇನು ಬೆಳೆಸಬೇಕು, ಹೆಂಗೆ ಬೆಳೆಸಬೇಕು, ಕುರಿ ಮಂದೆನೇ ಯಾಕೆ ಹೊಲದಲ್ಲಿ ಬಿಡಿಸ್ಬೇಕು, ಕುರಿ ಮಂದೆ ಬಂದರೆ ಲಕ್ಷ್ಮಿ ಬಂದಂಗೆ ಅದು ಪೂಜೆ ಮಾಡೋರು. ಕುರುಬರನ್ನ ಕರ್ಕೊಂಬಂದು ಊಟ ಕೊಟ್ಟು ಒಂದು ಕುರಿಗೆ ಒಂದು ದಿವಸಕ್ಕೆ 1 ರೂಪಾಯಿ ಕೊಟ್ಟು ಆ ಮಂದೆನ ಕೂಡ ಹಾಕಿ ಅದರ ಮೂತ್ರ ಅದರ ಹಿಕ್ಕೆ ಲಕ್ಷ್ಮೀ ಪೂಜೆ ಅಂತ ಅವರು ಮಹಿಳೆಯರು ಹೋಗಿ ಪೂಜೆ ಮಾಡಿ ಅವರು ಊಟ ಕೊಟ್ಟು ಒಂದು 3 ದಿವಸ 4 ದಿವಸ ಅಲ್ಲಿ ಇದ್ದು ಅದು ಹೋಗ್ತಿತ್ತು. ಅಂದರೆ ಇಲ್ಲಿ ನಾವು ಭರಮೇಗೌಡರ ಒಂದು ಅನುಭವನ ಈ ಪುಸ್ತಕದಲ್ಲಿ ಇಲ್ಲಿ ಫೋಟೋ ಇದೆ ನೋಡಿ. ಇಲ್ಲಿ ನಾನೇನು ಮಾಡಿದೆ, ಇಲ್ಲಿ ಇವರು ಮುಖ್ಯಮಂತ್ರಿಯವರು ಸದಾನಂದ ಗೌಡರು, ನಾವು ಒಂದು ಕಾನ್ಫರೆನ್ಸ್ ಮಾಡಿದ್ವಿ Bengaluru ಇನಲ್ಲಿ. ಮಾಡಿದಾಗ ನಾನೇನು ಮಾಡಿದೆ, ನಮ್ಮ Bengaluru ನಮ್ಮ ಕರ್ನಾಟಕದ ಬೀಜ ವೈವಿಧ್ಯತೆ ಹೆಂಗಿದೆ ಏನಿದೆ ಅಂದ್ಕೊಂಡು ದೊಡ್ಡದೊಂದು ಕರ್ನಾಟಕ ಮ್ಯಾಪ್ ಮಾಡಿಸ್ದೆ ಚೀಫ್ ಮಿನಿಸ್ಟರ್ ಬರೋದಕ್ಕೆ ಮುಂಚೆ. ಯಾವ್ಯಾವ ಜಿಲ್ಲೆಯಲ್ಲಿ ಯಾವ್ಯಾವುದನ್ನು ಹೆಂಗೆ ಹೆಂಗೆ ಬೆಳೀತಾರೆ, ಎಷ್ಟು ಥರ ಬೀಜ ಇದೆ ನಮ್ಮಲ್ಲಿ, ಅದಕ್ಕೆ ರಕ್ಷಣೆ ಇಲ್ಲಿ ಇವತ್ತು ಮಲ್ಟಿನ್ಯಾಷನಲ್ ಕಂಪ್ನೀಸ್ ಬಂದು ನಮ್ಮನ್ನು ನಾಶ ಮಾಡ್ತಾ ಇದ್ದೀವಿ ಅಂದ್ಬಿಟ್ಟಿದ್ದೀನಿ ಒಂದು ಸವಾಲು. ಅವ್ರಿಗೆ ಆಶ್ಚರ್ಯ ಆಯಿತು. ನೋಡಿ ಇಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾರೆ, ಅಣ್ಣಾರೆಡ್ಡಿಯವರಿಗೆ ಇದೇನು ಗೊತ್ತಿರೋಲ್ಲ ನಮಗೆ ಅಂತ. ಚೀಫ್ ಮಿನಿಸ್ಟ್ರಿಗೂ ಗೊತ್ತಿಲ್ಲ ಆಗ್ತಾ ಇರೋ ಅನ್ಯಾಯಗಳು, ಪ್ರೈಮ್ ಮಿನಿಸ್ಟ್ರಿಗೂ ಗೊತ್ತಿಲ್ಲ ಆಗ್ತಾ ಇರೋ ಅನ್ಯಾಯಗಳು ದೇಶದಲ್ಲಿ ಇವತ್ತು ಕೂಡ. ಇನ್ನು ವೈಸ್ ಚಾನ್ಸಲರ್ಗಳು ಮತ್ತು IASದವರು ಕೂಡ ಇದ್ರ ಯಾವುದ್ರ ಬಗ್ಗೆ ಕೂಡ ಅವರು ಆಲೋಚನೆ ಮಾಡ್ತಾ ಇರಲಿಲ್ಲ. ಸೊ ನನ್ನ ಜೊತೆಯಲ್ಲಿ ಅವರು ಹೀಗೆಲ್ಲನೂ ಕೂತ್ಕೊಂಡು ಮಾತಾಡೋದು, ಈ ಅವರು ಕುಟುಂಬ. ಸೊ ಹೀಗೆ ಇಂಥ ಒಂದು ಪುಣ್ಯಾತ್ಮರ ಮುಟ್ಸೋದಕ್ಕೆ ಸರ್ಕಾರದಲ್ಲಿ ಯೋಜನೆಗಳು ಇಲ್ಲ. ಇವರ ಜ್ಞಾನ ಇಲ್ಲಿ ಪುಸ್ತಕದಲ್ಲಿ ಭಾಳ ಅದ್ಭುತವಾಗಿ ಬರೆದಿದ್ದಾರೆ. ಇದನ್ನೇ ಒಂದು ಸೀರಿಯಲ್ ಮಾಡ್ಬೋದು ನೀವು ಓದ್ಬಿಟ್ಟು.
ಈ ಕಾರ್ಯಕ್ರಮದ ಪ್ರಾಯೋಜಕರು Krushika Farming Community, Bengaluru.
ಕೃಷಿಕಾದಲ್ಲಿ ನೀವು ಭೂಮಿ ಖರೀದಿಸಿದ್ದಾದರೆ ನಿಮ್ಮ ಮಕ್ಕಳು ಮೊಮ್ಮಕ್ಕಳ ಕಾಲಕ್ಕೂ ಅಲ್ಲಿ ಬೆಳೆಯುವ ಹಣ್ಣು ತರಕಾರಿಗಳನ್ನ ಸದಾ ಸವಿಯಬಹುದು. ನಿಮ್ಮ ಇಂದು ಮತ್ತು ನಾಳೆಗಳಿಗೆ ಸುರಕ್ಷಿತ ನೆಲೆಯಾಗುವುದು. ಅಗ್ರಿ ಟೂರಿಸಂನಿಂದ ಮಾಸಿಕ ಆದಾಯ, ಭೂಮಿಗೆ ಮತ್ತು ದೇಶಕ್ಕೆ ಸದಾ ಹಸಿರ ಹಾದಿಯಾಗುವುದು. ಈ ಕೃಷಿಕಾದ ತೋಟಗಳು Sala at Sakleshpur Belur, Honnaru at Nelamangala Bengaluru, Kodagu ಮತ್ತು ಕನಕಪುರದ ಬಳಿ ಅತಿ ಶೀಘ್ರದಲ್ಲಿ. ಹೊನ್ನಾರು ಫಾರ್ಮ್ನಲ್ಲಿ Bengaluru ಇನ ನಾಗಸಂದ್ರ ಮೆಟ್ರೋ ನಿಲ್ದಾಣದಿಂದ ಕೇವಲ 35 ನಿಮಿಷ ಅಂತರದಲ್ಲಿದೆ ಹೊನ್ನಾರು ಫಾರ್ಮ್. ಐಷಾರಾಮಿ ನೈಸರ್ಗಿಕ ಜೀವನ ಶೈಲಿ, ತುರ್ತು ವೈದ್ಯಕೀಯ ಸೇವೆಗಳು, ಪ್ರಕೃತಿಯಿಂದ ಪ್ರೇರಿತ ವಿಭಿನ್ನ ವಾಸ್ತುಶಿಲ್ಪ. ಸಳ ಫಾರ್ಮ್ನಲ್ಲಿ 55 ಎಕರೆ ಕಾಫಿ ತೋಟ ಮತ್ತು ಸಂಪೂರ್ಣ ಗತಕಾಲದ ಹೊಯ್ಸಳ ಗ್ರಾಮ, ಹೊಯ್ಸಳ ಶೈಲಿಯ ಅಂತಾರಾಷ್ಟ್ರೀಯ ರೆಸಾರ್ಟ್, ಹೊಯ್ಸಳ ಶೈಲಿಯ ಪ್ಯಾಲೇಸ್, ಕಾಫಿ ಮತ್ತು ಮೆಣಸಿನ ಜೊತೆಯಲ್ಲಿ ರೆಸಾರ್ಟ್ನಿಂದ ಮಾಸಿಕ ಆದಾಯ. ಇನ್ಯಾಕೆ ತಡ, ಇಂದೇ ಬುಕ್ ಮಾಡಿ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ www.krushika.org 9986800600.